Hemu's Kitchen ಗೆ ಸ್ವಾಗತ. ಇವತ್ತು ತುಂಬಾ ಸುಲಭವಾಗಿ ರೇಷನ್ ಅಕ್ಕಿಲಿ ಸಂಡಿಗೆ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಬೆಟ್ಟು ಸಂಡಿಗೆ ಮತ್ತು gulaabi sandige ಅಂತಲೂ ಕರಿತೀವಿ. ಇದನ್ನು ನೋಡಿ, ಎಣ್ಣೆಗೆ ಹಾಕಿದ ತಕ್ಷಣ ಹೂ ಥರ ಹರಳುತ್ತೆ, ಅಷ್ಟೇ ಸಾಫ್ಟಾಗಿ ಕೂಡ ಇರುತ್ತೆ. ಸರಿಯಾದ ಅಳತೆಯಲ್ಲಿ ನೀರೆಷ್ಟು ಹಾಕಬೇಕು ಅಂತ ಪೂರ್ತಿ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನೋಡಿ, ತುಂಬ ಸಾಫ್ಟಾಗಿ ಇದೆ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ನಾನಿಲ್ಲಿ ಒಂದು ಲೋಟದಷ್ಟು ಅಕ್ಕಿಯನ್ನು ತಗೊಂಡಿದ್ದೀನಿ. ರೇಷನ್ ಅಕ್ಕಿ, ನಮ್ಮ ಮಾಮೂಲಿ ಯಾವ ದೋಸೆಗೆ ಬಳಸ್ತೀವಿ ಅದೇ ಅಕ್ಕಿನ ತಗೊಂಡಿದ್ದೀನಿ. ಆ ಲೋಟದಲ್ಲೇ ನಾವು ನೀರಿನ ನೀರು ನೀರನ್ನು ಅಳತೆ ಮಾಡಿ ತಗೋಬೇಕು. ಒಂದೇ ಲೋಟನ ಉಪಯೋಗಿಸಿ ನೀವು ಬಟ್ಲಲ್ಲಾದ್ರು ತೊಗೋಬೋದು, ಲೋಟದಲ್ಲಾದ್ರು ತೊಗೋಬೋದು. ಅಕ್ಕಿನ ನೀಟಾಗಿ ಮೂರು ಒಂದು ಐದಾರು ಸಲನಾದ್ರು ತೊಳ್ಕೊಬೇಕು, ಆ ಧೂಳೆಲ್ಲ ಹೋಗಬೇಕು. ನಾವು ಬೆಳಗ್ಗೆ ಮಾಡ್ತೀವಿ ಅಂದರೆ ರಾತ್ರಿನೇ ಅಕ್ಕಿನ ನೆನೆಸಿಟ್ರೆ ಒಳ್ಳೆಯದು. ಇದನ್ನು ಎರಡು ದಿವಸ ಅಕ್ಕಿನೂ ಕೂಡ ನಾವು ನೆನೆಸಿ ಇಡ್ಬೋದು. ಕ್ಲೀನಾಗಿ ತೊಳೆದು ನಾವು ರಾತ್ರಿನೇ ಓವರ್ ನೈಟ್ ಬಿಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ನೋಡಿ ಅಕ್ಕಿ ತುಂಬ ಚೆನ್ನಾಗಿ ನೆಂದಿರುತ್ತೆ. ಅದಕ್ಕೆ ಕ್ಲೀನಾಗಿ ನಾವು ತೊಳ್ಕೊಬೇಕು ಅಕ್ಕಿನ. ಫಸ್ಟ್ ಆ ಕೆಲಸ ಮಾಡಬೇಕು. ನೆಕ್ಸ್ಟ್ ಇವಾಗ ಮತ್ತೆ ಅದನ್ನು ಒಂದು ಎರಡು ಮೂರು ಸಲ ತೊಳ್ಕೊತಾ ಇದ್ದೀನಿ. ನೀರು ಸೋಸ್ಕೊಂಡಾದ ನಂತರ ನಾನಿವಾಗ ಅಕ್ಕಿಯನ್ನು ಮಿಕ್ಸಿ ಜಾರಿಗೆ ಸೇರಿಸ್ಕೊತಾ ಇದ್ದೀನಿ. ನಾನು ಒಂದು ಗ್ಲಾಸಿನಷ್ಟು ನೀರನ್ನು ತಗೊಂಡಿದ್ದೀನಿ ಮಿಕ್ಸಿ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ. ಅಕ್ಕಿಯನ್ನು ನುಣ್ಣಗೆ ರುಬ್ಕೊಬೇಕು. ನೀರನ್ನು ಸ್ವಲ್ಪ ಕಡಿಮೆ ಉಪಯೋಗ ಕಡಿಮೆ ನೀರನ್ನು ಹಾಕ್ಕೊಂಡು ರುಬ್ಕೋಬೇಕು. ಜಾಸ್ತಿ ನೀರು ಹಾಕ್ಕೊಂಡ್ರೆ ನಮಗೆ ನುಣ್ಣಗಾಗೋದಿಲ್ಲ. ಒಂದು ಸ್ವಲ್ಪ ನೋಡಿ, ಅಷ್ಟು ಕಾಲು ಭಾಗದಷ್ಟು ನಾನು ನೀರನ್ನು ಸೇರಿಸ್ಕೊಂಡು ರುಬ್ಕೊಂಡಿದ್ದೀನಿ. ನೋಡಿ, ತುಂಬ ಸಾಫ್ಟಾಗಿ ಬಂದಿದೆ. ಈಗ ಮತ್ತೆ ಇನ್ನು ಅರ್ಧ ನೀರನ್ನು ಹಾಕ್ಕೊಂಡು ಮತ್ತೆ ಇನ್ನೊಂದು ಸಲ ಗ್ರೈಂಡ್ ಮಾಡ್ಕೊತೀನಿ. ಅದೇ ಅದೇ ಆ ಲೋಟದಲ್ಲೇ ನೀರನ್ನು ಬಳಸ್ಕೊಬೇಕು, ನಮಗೆ ಅಳತೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಮತ್ತೆ ಒಂದು ಸಲ ಗ್ರೈಂಡ್ ಮಾಡಿ ತೊಗೊತೀನಿ. ನೋಡಿ, ಇವಾಗ ಗ್ರೈಂಡ್ ಮಾಡಿ ತೊಗೊಂಡಿದ್ದೀನಿ. ಈಗ ಅದನ್ನು ಬ್ಯಾಟರ್ ರೆಡಿಯಾಗಿದೆ. ಇವಾಗ ನೆಕ್ಸ್ಟ್ ಇವಾಗ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ನಾಲ್ಕು ಗ್ಲಾಸಿನಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ನಮಗೆ ಟೋಟಲ್ ಆಗಿ ಇವಾಗ ಐದು ಗ್ಲಾಸಿನಷ್ಟು ನೀರಾಯಿತು. ಈ ಐದು ಗ್ಲಾಸ್ ನೀರನ್ನು ಹಾಕ್ಕೊಂಡ್ರೆ ನಮಗೆ ಪರ್ಫೆಕ್ಟಾಗಿ ಬರುತ್ತೆ. ಎಲ್ಲೂ ಕೂಡ ಗಂಟು ಆಗೋದಿಲ್ಲ, ಎಲ್ಲಿ ಎಲ್ಲೂ ಕೂಡ ತೆಳು ಕೂಡ ಆಗೋದಿಲ್ಲ. ತುಂಬ ಚೆನ್ನಾಗಿ ಬರುತ್ತೆ ಸಂಡಿಗೆ. ಇದಾದ ನಂತರ ಇವಾಗ ಆ ಕುಕ್ಕರ್ಗೆ ನಾನು ಮಿಕ್ಸಿಲಿ ರುಬ್ಕೊಂಡಿದ್ನಲ್ಲ ಅಕ್ಕಿನ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಕ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಹೊಂದಿಸ್ಕೊಳ್ಳಿ. ಇದಾದ ನಂತರ ನಾನಿಲ್ಲಿ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಒಂದು ಸ್ಪೂನಿನಷ್ಟು ಉಪ್ಪು ಮತ್ತು ಒಂದು ಸ್ಪೂನಿನಷ್ಟು ಹಪ್ಪಳದ ಖಾರವನ್ನು ಸೇರಿಸ್ಕೊತಾ ಇದ್ದೀನಿ. ಹಪ್ ಹಪ್ಪಳದ ಖಾರ ಎಲ್ಲ ದಿನಸಿ ಅಂಗಡಿಯಲ್ಲೂ ಕೂಡ ಸಿಗುತ್ತೆ. ಹಪ್ಪಳದ ಖಾರ ನಿಮ್ಮ ಮನೇಲಿ ಇಲ್ಲ ಅಂದರೆ ನೀವು ಸ್ವಲ್ಪ ಸೋಡಾವನ್ನು ಕೂಡ ಬಳಸ್ಕೊಬೋದು. ಹಪ್ಪಳ ಖಾರದ ಹಪ್ಪಳದ ಖಾರದಲ್ಲಿ ಸ್ವಲ್ಪ ಉಪ್ಪಿನಂಶ ಕೂಡ ಇರುತ್ತೆ. ನಾವು ನೋಡ್ಕೊಂಡು ನಾವು ಉಪ್ಪನ್ನು ಸೇರಿಸ್ಕೊಬೇಕು. ನೆಕ್ಸ್ಟ್ ಇದಾದ ನಂತರ ನಾನಿಲ್ಲಿ ಗ್ಯಾಸ್ ಮೇಲೆ ನಾನು ಇಟ್ಕೊಂಡು ಕೈ ಬಿಡದಾಗೆ ನಾನು ತಿರ್ಸ್ಕೊತಾ ಇದ್ದೀನಿ. ನಾವು ಪೂರ್ತಿ ಸ್ವಲ್ಪ ಅರ್ಧ ಬೇಯೋವರೆಗೂ ಕೂಡ ನಾವು ಕೈ ಬಿಡಬಾರ್ದು. ಒಂದು ಕೋಲಲ್ಲಿ, ಗಟ್ಟಿ ಕೋಲಲ್ಲಿ ಕೈ ಬಿಡದಾಗೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ನಾವು ತಿರ್ಗಿಸ್ಕೊತಾ ಬರಬೇಕು. ಅದು ಬ್ಯಾಟರ್ ಸ್ವಲ್ಪ ಗಟ್ಟಿ ಆಗಬೇಕು, ಅಲ್ಲಿವರೆಗೂ ಕೂಡ ನಾವು ತಿರುಗಿಸ್ತಾ ಇರಬೇಕು. ನಾವು ತಿರುಗಿಸೋದು ಕೈ ಬಿಟ್ಟು ಅಂದರೆ ಸ್ವಲ್ಪ ಗಂಟು ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾವು ಪೇಷನ್ಸಿಂದ ಮಾಡ್ಕೊಬೇಕು ಇದನ್ನು ತುಂಬ. ನಾವು ಯಾವಾಗಲೇ ಹಪ್ಪಳ ಮತ್ತು ಸಂಡಿಗೆ ಮಾಡಬೇಕಾದ್ರೆ ಉಪ್ಪಿನಂಶ ಸ್ವಲ್ಪ ಕಡಿಮೆ ಬಳಸ್ಕೊಬೇಕು. ನಾವು ನಾಲ್ಗೆ ರುಚಿ ನೋಡಿಕೊಂಡು ಮಾಡ್ಕೊಳ್ಳಿ, ಸ್ವಲ್ಪ ಕಡಿಮೆನೇ ಇರಬೇಕು ನಾಲ್ಗೆ ರುಚಿಗೆ. ಅದು ಬಿಸಿಲಲ್ಲಿ ಒಣಗ್ತಾ ಒಣಗ್ತಾ ಏನಾಗುತ್ತೆ, ಉಪ್ಪು ಜಾಸ್ತಿ ಆಗೋಗುತ್ತೆ. ಅದಕ್ಕೋಸ್ಕರ ಉಪ್ಪನ್ನ ಸ್ವಲ್ಪ ಕಡಿಮೆಯನ್ನು ಬಳಸ್ಕೊಳ್ಳಿ. ನೋಡಿ, ಇವಾಗ ಹಿಟ್ಟು ಕೂಡ ಗಟ್ಟಿ ಆಗ್ತಾ ಬರ್ತಾ ಇದೆ. ನಮಗೆ ಕೈಗೆ ಭಾರ ಅನಿಸುತ್ತೆ, ನೋಡೋಕ್ಕೂ ಕೂಡ ಗೊತ್ತಾಗುತ್ತೆ ಹಿಟ್ಟು ಗಟ್ಟಿ ಆಗ್ತಾ ಬರ್ತಾ ಇದೆ ಅಂತ. ಕೋಲಿಗೆ ಅಂಟ್ತಾ ಇರಬೇಕು, ಇನ್ನೂ ಚೆನ್ನಾಗಿ ಬೇಯಿಸ್ಕೊಬೇಕು. ಈಗ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಬೇಕು. ಇಟ್ಕೊಂಡು ನೀಟಾಗಿ ಬೇಯಿಸ್ಕೊಬೇಕು. ತಳ ಒಂಚೂರು ಕೂಡ ಹಿಡಿಯೋದಿಲ್ಲ, ಬೇಯ್ತಾ ಬೇಯ್ತಾ ತಳ ಕೂಡ ಬಿಡುತ್ತೆ. ಇಷ್ಟು ಗಟ್ಟಿ ಆದಮೇಲೆ ಕೋಲ್ಗೆ ಅಂಟ್ಕೊಂಡು ಆದಮೇಲೆ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಒಂದು ಹತ್ತು ನಿಮಿಷನಾದ್ರು ಬೇಯಿಸ್ಕೊಬೇಕು. ಹಿಟ್ಟನ್ನು ನಾವು ಚೆನ್ನಾಗಿ ಬೇಯಿಸ್ಕೊಂಡಿಲ್ಲ ಅಂತ ಅಂದರೆ ಬಿಸಿಲಿಗೆ ಹಾಕಿದಾಗ ಒಡೆದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಚೆನ್ನಾಗಿ ಬೇಯಿಸ್ಕೊಬೇಕು ಇದನ್ನು. ಮಿನಿಮಮ್ ಅಂದರೆ ಇಪ್ಪತ್ತು ನಿಮಿಷನಾದ್ರು ನಾವು ಚೆನ್ನಾಗಿ ಬೇಯಿಸಬೇಕು. ಚೆನ್ನಾಗಿ ಬೇಯಿಸಿದಾಗ ಏನಾಗುತ್ತೆ, ಬಿಸಿಲಲ್ಲಿ ತುಂಬ ಚೆನ್ನಾಗಿ ಒಣಗುತ್ತೆ, ಎಲ್ಲೂ ಕೂಡ ಬಿರುಕು ಬಿಡೋದಿಲ್ಲ. ಅದಕ್ಕೋಸ್ಕರ ನೋಡಿ, ಇವಾಗ ಬೆಂದಾಗಿದೆ. ಇವಾಗ ಕೋಲಲ್ಲಿ ತಿರುಗಿಸಿ ಎತ್ತಿದಾಗ ಹಿಟ್ಟು ಕೆಳಗೆ ಬೀಳಬಾರ್ದು, ಕೆಳಗೆ ಬೀಳಬಾರ್ದು. ತುಂಬ ಚೆನ್ನಾಗಿ ಬೆಂದಿದೆ, ತುಂಬ ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಇವಾಗ ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ ನಾನು. ನೋಡಿ, ಇವಾಗ ತಣ್ಣಗಾದ ನಂತರ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಕನ್ಸಿಸ್ಟೆನ್ಸಿ ಕೂಡ ತುಂಬ ಚೆನ್ನಾಗಿದೆ. ನಾನಿವಾಗ ಅದನ್ನು ಒಂದು ಪ್ಲಾಸ್ಟಿಕ್ ಶೀಟ್ ಮೇಲೆ ಹಾಕ್ಕೊತಾ ಇದ್ದೀನಿ. ಸ್ಪೂನಲ್ಲೂ ಕೂಡ ನಾವು ಹಾಕೊಬೋದು, ನಾವು ಕೈಯಲ್ಲೂ ಕೈಯನ್ನು ಬಳಸಿ ಕೂಡ ನಾವು ಮಾಡ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಬಟ್ಟೆ ಮೇಲೂ ಕೂಡ ನೀವು ಹಾಕೊಬೋದು. ಬಟ್ಟೆ ಮೇಲೆ ಸ್ವಲ್ಪ ತೆಗಿಯೋದಕ್ಕೆ ಹಿಂಸೆ ಆಗುತ್ತೆ, ನೀರನ್ನು ಹಾಕಿ ನಾವು ತೆಗಿಬೇಕಾಗುತ್ತೆ. ನೀವು ಬಟ್ಟೆ ಮೇಲೆ ಹಾಕೊಂಡ್ರೂ ಕೂಡ ನೀವು ಮಾಡ್ಕೊಬೋದು. ನೋಡಿ, ನಾನು ಪ್ಲಾಸ್ಟಿಕ್ ಶೀಟ್ ಮೇಲೆ ಹಾಕ್ಕೊತಾ ಇದ್ದೀನಿ. ಸೊ ಸ್ವಲ್ಪ ಇಡಿ, ಸ್ವಲ್ಪ ಜಾಸ್ತಿ ಇಟ್ಟಷ್ಟು ನಮಗೆ ಒಣ ಒಣಗ್ಸೋದಕ್ಕೂ ತುಂಬ ಕಷ್ಟ ಆಗುತ್ತೆ. ಒಂದು ನಾಲ್ಕು ದಿವಸನಾದ್ರು ಬೇಕಾಗುತ್ತೆ. ನೋಡಿ, ಪೂರ ಆಗಿದೆ. ಇನ್ನು ಮಿನಿಮಮ್ ಅಂದರೆ ಇನ್ನೂರಾರು ಆಗುತ್ತೆ ನಮಗೆ. ನೋಡೋಕೆ ಮಾತ್ರ ಸಣ್ಣ ಕಾಣುತ್ತೆ ಇದು, ಎಣ್ಣೆಗೆ ಹಾಕಿದ ತಕ್ಷಣ ಹೂ ಥರ ಹರಳುತ್ತೆ. ತುಂಬ ಚೆನ್ನಾಗಿ ಬರುತ್ತೆ ರೆಸಿಪಿ. ನೀವು ಕೂಡ ಈ ವಿಧಾನದಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.